Hello ಎಲ್ರಿಗೂ ನಮಸ್ಕಾರ, welcome back to Punya Prakash YouTube channel. ನಮ್ಮ ಪುಟಾಣಿಯ ನಾಮಕರಣದ ಪಾರ್ಟ್ ಒನ್ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ, ಹೋಗಿ ಪ್ಲೀಸ್ ನೋಡ್ಕೊಂಬನ್ನಿ. ಆ್ಯಂಡ್ ಇದು ಬಂದು ನಮ್ಮ ಪುಟಾಣಿಯ ನಾಮಕರಣದ ಪಾರ್ಟ್ ಟೂ ವಿಡಿಯೋ. ನಾನು ಪಾರ್ಟ್ ಒನ್ನಲ್ಲಿ ಪ್ರಿಪ್ರೇಷನ್ ಬ್ಲಾ ವ್ಲಾಗ್ ಹಾಕಿದ್ದೀನಿ. ಇದು ಬಂದು ನಾವು ನಾಮಕರಣನ ಜಾನಕಲ್ ಕರಿಯಮ್ಮ ಅಂತ ಒಂದು ದೇವರಿದೆ, ಆ ದೇವ್ರನ್ನ ಮನೆಗೆ ಕರೆಸ್ಕೊಂಡು ಆ ದೇವ್ರ ಮುಂದೆನೇ ನಾಮಕರಣ ಮಾಡಬೇಕು ಅಂತ ಡಿಸೈಡ್ ಆಗಿದ್ದರು. ಸೊ ಅದರಿಂದ ದೇವ್ರು ದೇವ್ರು ಬರೋದಕ್ಕೋಸ್ಕರ ಹೇಳ್ಬಿಟ್ಟು ಬೆಳಗ್ಗೆ ಮಧ್ಯಾಹ್ನದಿಂದನೂ ಕಾಯ್ತಾನೆ ಇದ್ವಿ. ಸೊ ಇವಾಗ ದೇವರು ಬಂದಿದೆ. ಆಲ್ಮೋಸ್ಟ್ ಒಂದು ಊರಿಗೆ ಯಾವುದೋ ಒಂದು ದೇವ್ರು ಬರ್ತಿದೆ ಅಂತ ಅಂದಮೇಲೆ ಎಲ್ರಿಗೂ ಆ ದೇವ್ರನ್ನ ನೋಡೋ ಕ್ಯೂರಿಯಾಸಿಟಿ ಇರುತ್ತೆ, ನೋಡಿ ಕಣ್ ತುಂಬ್ಕೋಬೇಕು ಅಂತ ಒಂದು ಆಸೆ ಇರುತ್ತೆ. ಸೊ ಫುಲ್ ಜನ ಎಲ್ಲ ತುಂಬ್ಕೊಂಡ್ಬಿಟ್ಟಿದ್ರು. ಮತ್ತು ನಾನು, ನಮ್ಮ ಅಕ್ಕ, ನಮ್ಮ ತಂಗಿ ಎಲ್ರೂ ದೇವರು ಬರುವಾಗ ದೇವ್ರ ಮುಂದೆ ನೀರು ಹಾಕ್ಕೊಂಡು ಕರ್ಕೊಂಬರ್ತಾರಲ್ಲ, ಸೊ ಅದಕ್ಕೋಸ್ಕರ ಬೆಳ ಮಧ್ಯಾಹ್ನದಿಂದ ರೆಡಿ ಆಗಿರಲಿಲ್ಲ. ಫಸ್ಟು ಅದು ದೇವ್ರು ಬರಲಿ, ನೀರು ಹಾಕ್ಬಿಟ್ಟು ಆಮೇಲೆ ಒಂದೇ ಸರಿ ರೆಡಿ ಆಗಿ ಹೋಗೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದನೂ ಕಾಯ್ತಾ ಇದ್ವಿ. ಸೊ ಇವಾಗ ಆ ಒಂದು ಮೂಮೆಂಟ್ ಬಂತು, ದೇವ್ರು ಕೂಡ ಬಂತು ಊರಿಗೆ. ಇವಾಗ ದೇವ್ ದೇವ್ರ ಮುಂದೆ ನೀರು ಹಾಕ್ಕೊಂಡು ಫಸ್ಟ್ ನಮ್ಮ ಮನೆಗೆ ಬರಲಿಲ್ಲ, ಫಸ್ಟ್ ದೇವಸ್ಥಾನ ಹತ್ರ ಹೋಯಿತು. ಮತ್ತು ಹೇಳ್ತಾರೆ ಆ ದೇವ್ರದ್ದು ತವರೂರು ಬಂದು ಅದೇ ಊರು ಅಂತ ಹೇಳ್ತಾರೆ. ಸೊ ಅದರಿಂದ ಫಸ್ಟು ದೇವಸ್ಥಾನ ಹತ್ರ ಹೋಗಿದ್ದು, ದೇವಸ್ಥಾನದಿಂದ ಆಮೇಲೆ ಮನೆಗೆ ಬ ಮನೆಗೆ ಬಂದಿದ್ದು. ನಾವು ಸ್ವಲ್ಪ ದೂರದವರೆಗೂ ಮನೆ ನಮ್ಮ ಮನೆಯಿಂದ ಸ್ವಲ್ಪ ದೂರದವರೆಗೂ ಅಷ್ಟೇ ನಾವು ನೀರು ಹಾಕಿದ್ದು. ಆಮೇಲೆ ಬೇರೆಯವ್ರು ಹಾಕ್ಕೊಂಡು ಹೋದರು. ಇವಾಗ ನಾನು ಹಾಕೋಕೆ ಹೋಗ್ತಾ ಇದ್ದೀನಿ. ನೀರೆಲ್ಲ ಹಾಕ್ಬಿಟ್ಟು ನಾವು ನೆಕ್ಸ್ಟು ರೆಡಿ ಆಗೋಕೆ ಹೋದ್ವಿ. ನಾವು ರೆಡಿ ಆಗೋಕೆ ಹೋದಾಗ ತುಂಬಾ ತುಂಬ ಲೇಟ್ ಆಗೋಯಿತು. ನಮ್ಮ ಅಕ್ಕ, ನಾನು, ನನ್ನ ತಂಗಿ, ಇನ್ನೊಂದು ಇಬ್ಬರು ಅಕ್ಕಂದರು ಎಲ್ಲರೂ ಎಲ್ಲರೂ ರೆಡಿಯಾಗಿ ಬರೋ ಅಷ್ಟರಲ್ಲಿ ಆಲ್ರೆಡಿ ಅರ್ಧ ನಾಮಕರಣನೇ ಆಗೋಗ್ಬಿಟ್ಟಿತ್ತು. ಅಲ್ಲಿ ಇನ್ನೇನೆಲ್ಲ ನಮಗೆಲ್ಲ ಬೈಯೋಕೆ ರೆಡಿ ಮಾಡಿ ಸ್ಟಾರ್ಟ್ ಮಾಡ್ಕೊಂಡಿದ್ರು ನಮ್ಮ ಅಪ್ಪಾರೆಲ್ಲ. Because ಎಲ್ಲರೂ ಅವರೇ, ನಾವೇ ಇಲ್ಲ ಅನ್ನೋ ಥರ. ಆಮೇಲೆ ನಾವು ಬರೋಷ್ಟರಲ್ಲಿ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟು ನಮ್ಮ ತಮ್ಮಂದಿರೆಲ್ಲರೂ ಮೂರು ಜನ ಸೇರ್ಕೊಂಡು ಆಲ್ರೆಡಿ ನಮ್ಮ ಪಾಪುಗೆ ಹೆಸ್ರಿಟ್ಬಿಟ್ಟು ಇನ್ನೇನು ತೊಟ್ಲೊಳಗಡೆ ಮಲಗಿಸ್ತಾ ಇದ್ರು. ಸೊ ಕರೆಕ್ಟ್ ಟೈಮಿಗೆ ಹೋದ್ವಿ. ನೀವು ನೋಡ್ತಾ ಇರ್ಬೋದು, ನಿಜವಾಗ್ಲೂ ಇದೊಂಥರ ನನಗೆ ಗೂಸ್ ಬಂಪ್ಸ್ ಬರೋ ಮೂಮೆಂಟು. ನಾನು ಆ್ಯಕ್ಚುಲಿ ಈ ಥರ ಯಾಲ್ ಎಲ್ಲೂ ನೋಡಿರಲಿಲ್ಲ, ಯಾವತ್ತೂ ನೋಡಿರಲಿಲ್ಲ. ಇವನ್ ನಾನು ಫೋನಲ್ಲಿ ಕೂಡ ನೋಡಿರಲಿಲ್ಲ ಈ ಥರ. ಅಂದರೆ ದೇವ್ರನ್ನ ಇಟ್ಕೊಂಡು ದೇವ್ರ ಹತ್ರನೇ ತೊಟ್ಲನ್ನ ತೂಗಿಸ್ತಾ, ಅಂದರೆ ಪಾಪುನ ತೊಟ್ಲು ಒಳಗಡೆ ಮಲಗಿಸ್ಬಿಟ್ಟು ಪಾಪ ದೇವ್ರ ಹತ್ರಯಿಂದನೇ ಆ ತೊಟ್ಲನ್ನ ತೂಗ್ಸೋ ಥರ, ಮನೆ ದೇವರೇ ತೂಗ್ತಿರೋ ಥರ ಫೀಲ್ ಆಗ್ತಿರುತ್ತೆ ನಮಗೆ ನಿಜವಾಗ್ಲೂ ನೋಡ್ತಿರುವಾಗ. ನಿಜ ಅದೊಂಥರ ಗೂಸ್ ಬಂಪ್ಸ್ ಬರೋ ಮೂಮೆಂಟ್ ಆ್ಯಕ್ಚುಲಿ. ತುಂಬ ಚೆನ್ನಾಗಿತ್ತು, ನೋಡ್ತಾ ಇರ್ಬೋದು.
Actually ನಾನು ಇದೊಂದು ಮೂಮೆಂಟ್ ಮಾತ್ರ ನಾನು ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿಕೊಂಡೆ. ಆಮೇಲೆ ನನಗೇನು ಎಕ್ಸ್ಟ್ರಾ ವೀಡಿಯೋ ಮಾಡೋಕ್ಕಾಗಲಿಲ್ಲ, because ತುಂಬ ಅಂದರೆ ತುಂಬ ಜನ ಇದ್ದರು. ಮತ್ತು ಅಲ್ಲಿ ಅಷ್ಟು ಜನದಲ್ಲಿ ನಾನು ಫೋನ್ ಹಿಡ್ಕೊಂಡು ವೀಡಿಯೋ ಮಾಡೋಕೆ ಹೋಗ್ಬಿಟ್ರೆ ನಂಗೆ ಯಾರಾದ್ರು ಬೈದು ಬಿಡೋರು ನಮ್ಮ ಅಪ್ಪರೆಲ್ಲ. ಸೊ ನಾನು ಅಷ್ಟು ವೀಡಿಯೋ ಮಾಡ್ಕೊಂಡಿಲ್ಲ, ಸ್ವಲ್ಪ ಈ ಥರ ಮೇಯ್ನ್ ಮೇಯ್ನ್ ಮೂಮೆಂಟ್ಸ್ ಮಾತ್ರ ಅಷ್ಟೇ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿದ್ದು. ಮತ್ತು ನಮ್ಮ ಪಾಪು ತುಂಬಾ ತುಂಬ ಅಳ್ತಾ ಇದ್ದ ಅವತ್ತು, ಯಾಕಂದ್ರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ, ಮತ್ತು ಅವನು ಅಷ್ಟೊಂದು ಜನ ನೋಡು ಇರಲಿಲ್ಲ ಹುಟ್ಟಿದಾಗಿಂದ. ಅದರಿಂದ ಫಸ್ಟ್ ಟೈಮ್ ನೋಡಿದಾಗ ತುಂಬಾ ತುಂಬ ಹೆದ್ರ್ಕೊಂಬಿಟ್ಟ ಅವನು. ಇವಾಗ ನಮ್ಮ ತಮ್ಮಂದಿರೆಲ್ಲ ಸೇರಿಕೊಂಡು ನಮ್ಮ ದೊಡ್ಡಪ್ಪ ತೊಗೊಂಬಂದಿರೋ ಚೈನ್ನ ಅವ್ರಿಗೆ ಎಲ್ಲ ಹಾಕ್ಬಿಟ್ಟು ಮೂರು ಜನ ಫೋಟೋ ತೆಗೆಸ್ಕೊತವ್ರೆ. ನಮ್ಮ ತಮ್ಮಂದರು ಮಾತ್ರ the cutest.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅವನ್ನ ಈ ಕಡೆ ನೋಡ್ಸು. ಇಲ್ಲಿ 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 ಪ್ರೀತು, ಓಯ್ ಪ್ರೀತು.
And the finally ನಮ್ಮ ಪುಟಾಣಿಯ ಹೆಸರು ಬಂದು ಪ್ರೀತಮ್ ಗೌಡ ಅಂತ. ಮತ್ತು ಮೇಯ್ನ್ ಏನು ಅಂತ ಅಂದರೆ ನನಗೆ ತುಂಬಾ ತುಂಬ ಆಸೆ ಇತ್ತು, ಏನು ಅಂದರೆ ನಮ್ಮ ಹೋಲ್ ಫ್ಯಾಮಿಲಿ ಎಲ್ಲ ನಿಂತ್ಕೊಂಡು ನನ್ನ ಫ್ಯಾಮಿಲಿ ಫೋಟೋ ತೆಗೆಸ್ಕೋಬೇಕು ಅಂತ. ಬಟ್ ಅಲ್ಲಿ ಯಾರೂ ಒಟ್ಟಿಗೆ ಸಿಗೋಕೆ ಯಾರೂ ರೆಡಿ ಇರಲಿಲ್ಲ. ಒಬ್ರನ್ನ ಕರ್ಕೊಂಬಂದರೆ ಇನ್ನೊಬ್ರು ಓಡೋಗಿರೋರು, ಒಬ್ರನ್ನ ಕರ್ಕೊಂಬಂದ್ರೆ ಇನ್ನೊಬ್ರು ಓಡೋಗಿರೋರು, ಹಂಗಾಗಿತ್ತು. ಅದರಿಂದ ಅದೊಂದು ವಿಶು ಫುಲ್ಫಿಲ್ ಆಗ್ದಲೇ ಉಳ್ಕೊಂಬಿಡ್ತು. ಮತ್ತು ಹೇಳಿ ಲಾಸ್ಟ್ ವೀಡಿಯೋದಲ್ಲಿ ಹೇಳಿರೋ ಥರ ನೆಕ್ಸ್ಟ್ ನಾಮಕರಣದ ನೆಕ್ಸ್ಟ್ ಡೇ ನಾನ್ ವೆಜ್ ಊಟ ಆಯಿತು. ಸೊ ಅದಕ್ಕೆ ಕುರಿ ಎಲ್ಲ ಕಡಿಬೇಕಿತ್ತು, ಅದಕ್ಕೋಸ್ಕರ ಒಂದೆರಡು ಕುರಿ ಕುರಿಗಳನ್ನ ಬಿಟ್ಟಿದ್ರು. ಈಗ ಅದ್ರ ಜೊತೆ ನಮ್ಮ ತಮ್ಮರೆಲ್ಲ ಫೋಟೋಸ್ ತೆಗೆಸ್ಕೊತಾ ಇದ್ದಾರೆ. ಅಲ್ಲಿ ನಮ್ಮ ಪುಟಾಣಿ ಎಷ್ಟು ಕ್ಯೂಟಾಗಿ ನಿಂತ್ಕೊಂಡು ಅವನು ಅವನು ನಿಂತ್ಕೊಂಡಿದ್ದಾನೆ. ಆಮೇಲೆ ನಾನು ಮತ್ತು ನಮ್ಮ ಅಕ್ಕ ಇಬ್ಬರು ಸೇರಿಕೊಂಡು ಒಂದು ನಮ್ಮ ಪುಟಾಣಿದೆಲ್ಲ ಫೋಟೋಸ್ ಎಲ್ಲ ಕಲೆಕ್ಟ್ ಮಾಡಿಬಿಟ್ಟು ಒಂದು ಫ್ರೇಮ್ ಮಾಡಿಸಿದ್ವಿ. ಆ್ಯಕ್ಚುಲಿ ನನಗೊಂದು ಆಸೆ ಇತ್ತು, ನಾವು ಎಂಟು ಜನನೂ ಒಂದು ನಮ್ಮ ತಮ್ಮಂದರು ನಮ್ಮ ಅಕ್ಕಂದರು ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ನಿಂತ್ಕೊಂಡು ಫೋಟೋ ಫ್ರೇಮ್ ಕೊಡೋಣ ಅಂತ ಅಂದ್ಕೊಂಡಿದ್ದು ಎಲ್ಲರನ್ನೂ ಕರೆಯೋಕ್ಕೆ. ಬಟ್ ನಮ್ಮ ತಮ್ಮರು ಯಾರೂ ಒಟ್ಟಿಗೆ ಸಿಗಲಿಲ್ಲ. ಸೊ ಅದಕ್ಕೆ ಫೈನಲಿ ನಾವೇ ಐದು ಜನ ಸೇರ್ಕೊಂಡು ಕೊ ನಾಲ್ಕು ಜನ ಸೇರ್ಕೊಂಡು ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕೊಡ್ತಾ ಇದ್ದೀವಿ. ನಾವು ಕೊಟ್ಟಿದ್ದಂಥ ಫೋಟೋ ಫ್ರೇಮ್ ಇದೆ, ತುಂಬಾ ತುಂಬ ಕ್ಯೂಟಾಗಿತ್ತು ಆ ಫೋಟೋ ಆ್ಯಕ್ಚುಲಿ. ಇಲ್ಲಿ ಇವಾಗ ದೇವ್ರನ್ನ ಎತ್ತುತ್ತಾ ಇದ್ದಾರೆ. ಇಲ್ಲಿಂದ ಮತ್ತೆ ದೇವಸ್ಥಾನ ಹತ್ರ ಕರ್ಕೊಂಡು ಹೋಗ್ತಾರೆ. ದೇವಸ್ಥಾನದ ಹತ್ರ ಸ್ವಲ್ಪ ಹೊತ್ತು ಅಲ್ಲೆಲ್ಲ ಪೂಜೆ ಎಲ್ಲ ಮಾಡಿ, ಮತ್ತು ಅಲ್ಲಿ ಅದು ಪೂಜಾರ್ಗಳಿರ್ತಾರಲ್ಲ ಅವರು ಅಲ್ಲೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಅದೇ ನಂಗೆ ಸ್ಪೆಸಿಫಿಕ್ಕಾಗಿ ಅದನ್ನು ಹೆಂಗೆ ಹೇಳ್ಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿ ಆಮೇಲೆ ಮತ್ತೆ ಕರ್ಕೊಂಬಂದು ನಮ್ಮ ಅಕ್ಕರ ಮನೇಲೇ ನೈಟೆಲ್ಲ ಫುಲ್ ನಮ್ಮ ಅಕ್ಕರ ಮನೆಯಲ್ಲೇ ಇತ್ತು ದೇವರು. ಇಲ್ಲಿ ಇವಾಗ ದೇವ್ರನ್ನ ಎತ್ತುತ್ತಾ ಇದ್ದಾರೆ.
ಇಲ್ಲಿ ನಾನು ಝೂಮ್ ಮಾಡ್ತಾ ಇರೋದು ನನ್ನ ತಮ್ಮಂದಿರನ್ನ. ಆ್ಯಕ್ಚುಲಿ ಮೂರು ಜನ ತುಂಬ ಚೆನ್ನಾಗಿ ನಿಂತ್ಕೊಂಡಿದ್ರು ಅಲ್ಲಿ. ಅದು ನೋಡೋಕೆ ಒಂಥರ ಚೆನ್ನಾಗಿ ಕಾಣಿಸ್ತು, ಅದಕ್ಕೆ ಅವ್ರನ್ನ ಝೂಮ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದೊಂದು ಪಾರ್ಟ್ ಮಾತ್ರ ನೋಡೋಕೆ ತುಂಬಾ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಅಂದರೆ ಸೈಡಲ್ಲಿ ಒಬ್ಬರು ನಿಂತಿರ್ತಾರೆ, ಏನೋ ಏನೋ ಅನ್ನ ಮೊಸರು ಏನೋ ಅದು ಕಲಿಸ್ಕೊಂಡು ಇಟ್ ಇಟ್ಕೊಂಡಿರ್ತಾರೆ. ಅಲ್ಲಿ ಡ್ಯಾನ್ಸ್ ಯಾರು ಮಾಡ್ತಾಯಿದ್ರಲ್ಲ ಅವರೆಲ್ಲ ಅವ್ರ ಹತ್ರ ತಿನ್ನಿಸ್ಕೊಳಕ್ಕೆ ಹೋದ ಹೋಗುವಾಗ ಇವರು ಬಂದು ದೇವ್ರು ಹೊತ್ಕೊಂಡಿದ್ದಾರಲ್ಲ ಅವ್ರು ಬಂದು ಅದು ಚಾಟಿಲಿ ಹೊಡಿತಾರೆ. ಅವ್ರು ಅದನ್ನು ತಪ್ಪಿಸ್ಕೋಬೇಕು, ಅದನ್ನು ಅವ್ರ ಹತ್ರ ತಿನ್ನೋಕೆ ಹೋದಾಗ ಅದನ್ನು ತಪ್ಪಿಸ್ಕೋಬೇಕು. ಅದು ನಿಜ ಅದೊಂದು ಪಾರ್ಟ್ ಎಷ್ಟು ಚೆನ್ನಾಗಿತ್ತು ಅಂದರೆ, ಈ ಗ್ರೀನ್ ಕಲರ್ ಶರ್ಟ್ ಹಾಕ್ಕೊಂಡಿದ್ದಾರಲ್ಲ ಆ ಅಣ್ಣ ಮಾತ್ರ ತುಂಬಾ ತುಂಬ ಚೆನ್ನಾಗಿ ಆಟ ಆಡಿಸ್ತಾ ಇತ್ತು ದೇವ್ರನ್ನ. ಆ ಅಣ್ಣ ಹೇಳ್ಬೇಕಾದ್ರೆ ಲಾಸ್ಟಲ್ಲಿ ಆ ಅಣ್ಣ ಬೇಕು ಅಂತಲೇ ಒಂದು ಸರಿ ಹೊಡೆಸ್ಕೊಂಡ್ರು ಬಿಟ್ಟರೆ ಒಂದು ಸರಿನೂ ದೇವ್ರ ಕೈಲಿ ಸಿಗ ಸಿಗ ಸಿಗಾಕೊಳ್ಳಿಲ್ಲ. ಆಲ್ಮೋಸ್ಟ್ ಬೇರೆಯವರೆಲ್ಲ ಚೆನ್ನಾಗಿ ಒದೆ ತಿಂದರು, ಬಟ್ ಸಕ್ಕತ್ತಾಗಿತ್ತು ಈ ಪಾರ್ಟ್ ಮಾತ್ರ ನೋಡೋಕ್ಕೆ.
ಅವಣ್ಣ ಚೆನ್ನಾಗ್ ಆಟ ಆಡಿಸ್ತೈತೆ.
ಹಾ, ಯಾರು ಹೊಡಿತಿಲ್ಲ, ಸಿಕ್ತಿಲ್ಲ.
ಹಾ, ಸಿಗಾಕಂತಿಲ್ಲ.
ಒಂದೇಟ ಬೀಳ್ಲಿಲ್ಲ ಅಣ್ಣ.
ಅದರಲ್ಲೂ ನಾವು ಬೇರೆ ಎಲ್ಲ ಫ್ರಂಟಲ್ಲೇ ಕುತ್ಕೊಂಡ್ಬಿಟ್ಟಿದ್ದೀವಿ. ನನಗೆ ಅವ್ರು ಒಬ್ಬೊಬ್ರಿಗೆ ಹೊಡೆದಾಗೆಲ್ಲ ನನಗೆ ಫುಲ್ಲು ಭಯ, ಎಲ್ಲಿ ಈ ಕಡೆ ತಿರ್ಕೊಂಡು ನಮಗೆಲ್ಲ ಹೊಡೆದು ಬಿಡುತ್ತೋ ಅಂತ ಹೇಳ್ಬಿಟ್ಟು. ಅವ್ರಿಗೆ ಯಾರಿಗೊಬ್ರಿಗೆ ಹೊಡೆದಾಗೆಲ್ಲ ಇಲ್ಲಿ ನಾನು ಕಿರುಚ್ತಾ ಇದ್ದೆ, ಅಷ್ಟು ಭಯ ಆಗ್ತಾಯಿತ್ತು.
ಒಂದ್ ಏಟ್ ನಿಂಗ್ ಹೊಡಿಬೇಕು ನೀನು, ಹೆಂಗಿರುತ್ತೆ ಮಜಾ.
ನಿನಗೇನ್ ಮಾಡಲ್ಲ, ಹೆದ್ರುಕಬೇಡ ಈಗ.
ಒಳ್ಳೇದಂತ ಹೇಳಿ ಹೊಡೆದ್ರೆ.
ಬಿತ್ತ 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 ಬಿತ್ತು ಬಿತ್ತು ಬರೋಣ ಮುಂದಕ್ಕೆ ಬಾ, ಮುಂದಕ್ಕೆ ಬಾ, ಮುಂದಕ್ಕೆ ಬಾ, ಮುಂದಕ್ಕೆ ಬಾ.
ಒಳ್ಳೆ ಚೆನ್ನಾಗಿ ಆಟ ಆಡ್ತಿತ್ತು.
ಆ.
ನೀನ್ ವಿಡಿಯೋ ಮಾಡ್ತಿದ್ಯಾ?
ಸಿಕ್ಕಿಲ್ಲ. ಏ ಅಣ್ಣ ಮಸ್ತಾಗಿ ಆಟ ಆಡಿಸ್ತೈತೆ. ಅಯ್ಯೋಯ್ಯೋ.
ಅವ್ರಿಗೆ ಎಲ್ಲಿ ಕಾಣಿಸ್ತಿದೆ ಎಲ್ಲ.
ಆ್ಯಕ್ಚುಯಲ್ ಆಗಿ ಇವಾಗ ಏನು ದೇವ್ರನ್ನ ಕರಿಯಮ್ಮ ದೇವ್ರನ್ನ ಹೊತ್ಕೊಂಡಿದ್ದಾರೆ, ಅದು ಆ ಪೂಜಾರ ಮೇಲೆ ಆ ದೇವರು ಅವ್ರ ಮೈ ಮೇಲೆ ಬರುತ್ತೆ. ಸೊ ಇದು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ದೇವಸ್ಥಾನ ಹತ್ರ ಅದೆಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ದೇವರು ನಮ್ಮ ಅಕ್ಕರ ಮನೆಗೆ ಬಂದು ಕರ್ಕೊಂಬರ್ತಾ ಇದ್ದಾರೆ. ಇವಾಗ ಮನೆ ಮುಂದೆ ನಿಂತಿದೆ. ಇವಾಗ ದೇವ್ರಿಗೆ ಎಲ್ಲ ಪೂಜೆ ಆರತಿ ಎಲ್ಲ ಮಾಡಿಬಿಟ್ಟು ಇವಾಗ ಒಳಗಡೆ ಕರೆಸ್ಕೊಳ್ಳೋದು. ಇಲ್ಲಿ ದೇವ್ರ ಹತ್ರ ಏನೋ ಕೇಳ್ತಾ ಇದ್ರು, ಅದರಿಂದ ಫುಲ್ ಸೈಲೆಂಟ್ ಆಗಿದೆ ಇಲ್ಲಿ.
ಇದಾದಮೇಲೆ ದೇವ್ರನ್ನ ಒಳಗಡೆ ಕರ್ಕೊಂಬಂದರು. ನಾನು, ನಮ್ಮ ಅಕ್ಕ, ನನ್ನ ತಂಗಿ ಎಲ್ಲರೂ ಅಲ್ಲಿ ನಿಂತಿದ್ದೀವಿ. ದೇವ್ರನ್ನ ಮುಂದೆನೇ ಪಾಸ್ ಆಗ್ತಿದೆ ಮನೆ ಒಳಗಡೆ. ನಂಗೆ ವೀಡಿಯೋ ಮಾಡ್ಕೊಳ್ಳೋಕೆ ನಿಜ ನನಗೆ ಶಕ್ತಿ ಬರಲಿಲ್ಲ. ಒಂಥರ ಶಿವರ್ ಆಗ್ತಾಯಿತ್ತು ಬಾಡಿ ಎಲ್ಲ. ಸುಮ್ಮನೆ ನೋಡ್ಕೊಂಡು ಕಣ್ ತುಂಬ್ಕೊಂಡು ಸುಮ್ಮನೆ ನಿಂತ್ಕೊಂಡ್ಬಿಟ್ವಿ. ಆಮೇಲೆ ಅದಷ್ಟಾಯಿತು. ನಾವು ನೈಟು ಎಲ್ಲ ಮಲ್ಗೋ ಅಷ್ಟರಲ್ಲಿ twelve o'clock one o'clock ಆಯಿತು. ಮಾರ್ನಿಂಗ್ ಮತ್ತೆ ತ್ರೀ ತರ್ಟಿಗೆ ಎದ್ದೇಳಬೇಕಾಗಿತ್ತು. Because next day ನಮ್ಮ ಪುಟಾಣಿದು, ನಮ್ಮ ಅಕ್ಕ ಬಾವುದು ಎಲ್ಲರದು ತಲೆ ಕೂದಲಿತ್ತು. ಮತ್ತು ಭೂತಪ್ಪ ಅಂತ ಒಂದು ದೇವರಿದೆ, ಆ ದೇವ್ರಿಗೆ ಕುರಿ ಕಡಿಬೇಕಾಗಿತ್ತು. ಮತ್ತು ಇಲ್ಲಿ ಕರಿಯಮ್ಮ ದೇವ್ರ ಮನೆ ಮುಂದೆ, ಕರಿಯಮ್ಮ ದೇವಿ ಮುಂದೆನೂ ಕುರಿ ಎಲ್ಲ ಕಡಿ ಕಡಿದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅರಸ್ಕೊಂಡಿದ್ರು. ಅದರಿಂದ ಅದೆಲ್ಲ ಇತ್ತು. ಅದರಿಂದ ಮೂರುವರೆಗೆ ಎದ್ದೇಳಬೇಕಾಗಿತ್ತು. ಸೊ ಅದಕ್ಕೆ ಹೋಗಿ ಬೇಗ ಮಲ್ಕೊಂಬಿಟ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ದೇವ್ರ ಮುಂದೆ ಕುರಿಗಳನ್ನೆಲ್ಲ ಕಡಿಯೋಕ್ಕಂತ ಹೇಳ್ಬಿಟ್ಟು ಅಲ್ಲಿ ನನ್ನ ತಮ್ಮಂದರು ಎಲ್ಲ ಕುರಿನ ಇಟ್ಕೊಂಡು ನಿಂತಿದ್ದಾರೆ. ಇದು ನಿಜ ನನ್ನ ತಮ್ಮಂದೊಂದು ತುಂಬ ಬೇಜಾರಾಗೋ ವಿಷಯ ಏನು ಅಂದರೆ, ನನ್ನ ತಮ್ಮ ಒಂದು ಕುರಿ ಸಾಕಿದ್ದ. ಅದೊಂದು ಕುರಿನೂ ಕೂಡ ಇವಾಗ ಕಡಿಬೇಕು ಕಡಿತಾರೆ. ಅವ್ನು ನಿಜ ಎಷ್ಟು ಬೇಜಾರಾಗಿ ಅವ್ನು ಇಟ್ಕೊಂಡು ನಿಂತಿದ್ದಾನೆ ನೋಡಿ, ಅಲ್ಲಿ ಹಿಂದೆಗಡೆ ಟವಲ್ಲು ಹೆಗ್ಲ ಮೇಲೆ ಟವಲ್ ಹಾಕ್ಕೊಂಡು ನಿಂತ್ಕೊಂಡಿದ್ದಾನಲ್ಲ ಅವನು. ಅವನು ಆ ಕುರಿ ಕೊಡ್ತಾನೆ ಇಲ್ಲ. ಫಸ್ಟ್ ಬೇರೆ ಎಲ್ಲ ಕುರಿನೂ ಕೊಡ್ತಾವನೆ, ಆ ಕುರಿ ಲಾಸ್ಟಲ್ಲಿ ಕೊಟ್ಟ ಪಾಪ. ನಿಜ ಅವ್ನ ಕಣ್ಣಲ್ಲಿ ನೀರು ತುಂಬ್ಕೊಂಡಿತ್ತು ಲಾಸ್ಟ್ನಲ್ಲಿ ಅದು ಕುರಿ ಕಡಿವಾಗ. ಎಲ್ಲ ಕಡ್ದ್ಮೇಲೆ ಹೋಗಿ ಪ್ರಜು ಅಂತ ಅಂದರೆ ಸಾಕು, ಕಣ್ಣಲ್ಲಿ ಫುಲ್ ನೀರು ತುಂಬ್ಕೊಂಬಿಟ್ಟಿತ್ತು. ಒಂಥರ ಏನೋ ಹುಡುಗರ್ಗೆ ಕುರಿ, ಹಸು, ದನ ಅಂದ್ರೇ ಒಂಥರ ಎಮೋಷನ್ನು ಅವರಿಗೆ. ಸಿಕ್ಕಾಪಟ್ಟೆ ಬೇಜಾರಾಗೋಗ್ಬಿಟ್ಟಿದ್ದ ಅವನಂದ್ರೆ. ಮತ್ತು ಸ್ನ್ಯಾಪೆಲ್ಲ ಹಾಕಿದ್ದ ಮಿಸ್ you ಅಂತ ಎಲ್ಲ. ಅದನ್ನು ಕುರಿ ಕಡ್ದಾದ್ಮೇಲೆ ತುಂಬ ಬೇಜಾರಾಗ್ತಾಯಿತ್ತು. ಇದೇ ಕುರಿನೇ ಅವ್ನು ಸಾಕಿದ್ದು. ನಾನು ಆ್ಯಕ್ಚುಲಿ ಕುರಿ ಕಡಿಯೋದನ್ನೆಲ್ಲ ಹಾಕ್ ಜಾಸ್ತಿ ಬ್ಲರ್ ಮಾಡಿದ್ದೀನಿ, because ಅದು ಹಾಕ್ಬೋದೋ ಇಲ್ವೋ ನನಗೆ ಗೊತ್ತಿಲ್ಲ ಯೂಟ್ಯೂಬಲ್ಲಿ. ಸೊ ಅದರಿಂದ ಬ್ಲರ್ ಮಾಡಿದ್ದೀನಿ. ಇಷ್ಟೇ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಮ ಪಾಪುದು ತಲೆ ಕೂದಲು ಮತ್ತು ನಾನ್ ವೆಜ್ ಊಟ ಇರೋದು ಅದೊಂದು ಚಿಕ್ಕ ವ್ಲಾಗ್ ಬರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. And thank you for watching and next ವೀಡಿಯೋಗೆ weight ಮಾಡ್ತಾಯಿರಿ. Thank you so much. Bye.